ಮಂಡ್ಯ ಜಿಲ್ಲಾ ಕಲಾವಿದರ ಪತ್ತಿನ ಸಹಕಾರ ಸಂಘದ ವತಿಯಿಂದ ಕರ್ನಾಟಕ ಜಾನಪದ ಅಕಾಡೆಮಿಯ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಜಾನಪದ ಗಾಯನ ವಿಭಾಗದ ಪ್ರಶಸ್ತಿಗೆ ಭಾಜನರಾದ ಹುರುಗಲವಾಡಿ ರಾಮಯ್ಯ ಹಾಗೂ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಕಿತ್ತೂರಾಣಿ ಚೆನ್ನಮ್ಮ ಪ್ರಶಸ್ತಿಗೆ ಭಾಜನರಾದ ಗಾಯಕಿ ಮಂಜುಳಾ ಅವರನ್ನ ಕರ್ನಾಟಕ ಜಾನಪದ ಪರಿಷತ್, ಕರ್ನಾಟಕ ಸಂಘ, ಜಿಲ್ಲಾ ಯುವ ಪರಿಷತ್ ಸಹಯೋಗದೊಂದಿಗೆ ಏಪ್ರಿಲ್ ಹದಿನೈದರಂದು ಅಭಿನಂದಿಸಲಾಗುತ್ತೆ ಅಂತ ಕರ್ನಾಟಕ ಜಾನಪದ ಪರಿಷತ್ನ ಜಿಲ್ಲಾಧ್ಯಕ್ಷ ಡಿಪಿ ಸ್ವಾಮಿ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಲಾವಿದರನ್ನ ಗೌರವಿಸಿ ಅವರ ಮೂಲಕ ಇತರ ಕಲಾವಿದರಿಗೆ ಸ್ಫೂರ್ತಿ ತುಂಬುವ ನಿಟ್ಟಿನಲ್ಲಿ ಪ್ರಶಸ್ತಿ ಪುರಸ್ಕೃತರಿಗೆ ಅಭಿನಂದನಾ ಸಮಾರಂಭವನ್ನು ರೂಪಿಸಿದ್ದು, ಅಂದು ಸಂಜೆ ನಾಲ್ಕು ಗಂಟೆಗೆ ಕರ್ನಾಟಕ ಸಂಘದ ಕೆವಿ ಶಂಕರಗೌಡ ಸಭಾಂಗಣದಲ್ಲಿ ಆಯೋಜಿಸಲಾಗಿದೆ ಎಂದರು. ಕಾರ್ಯಕ್ರಮ ಉದ್ಘಾಟನೆಯನ್ನ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ನೆರವೇರಿಸಲಿದ್ದು, ಪ್ರಶಸ್ತಿ ಪುರಸ್ಕೃತರನ್ನ ಅಭಿನಂದಿಸುವರು. ಕರ್ನಾಟಕ ಸಂಘದ ಅಧ್ಯಕ್ಷ ಪ್ರೊಫೆಸರ್ ಜಯಪ್ರಕಾಶ್ ಗೌಡ ಅಭಿನಂದನಾ ನುಡಿಗಳನ್ನು ಆಡಲಿದ್ದು, ಹುರುಗಲವಾಡಿ ರಾಮಯ್ಯ, ಮಂಜುಳಾ ಹಾಗೂ ರಾಷ್ಟ್ರೀಯ ಯುವ ಜನೋತ್ಸವದ ಜಾನಪದ ನೃತ್ಯ ಮತ್ತು ಗೀತೆ ಸ್ಪರ್ಧೆಯಲ್ಲಿ ದ್ವಿತೀಯ ಸ್ಥಾನ ಪಡೆದ ಕಿಲಾರದ ಪ್ರದೀಪ್ ಹಾಗೂ ಶಿವರುದ್ರ ಅವರ ತಂಡಗಳನ್ನು ಇದೇ ವೇಳೆ ಅಭಿನಂದಿಸಲಾಗುತ್ತೆ ಅಂತ ಹೇಳಿದರು.
ಕರ್ನಾಟಕ ಜಾನಪದ ಪರಿಷತ್ತಿನ ಅಧ್ಯಕ್ಷನಾಗಿ ಸುಮಾರು ವರ್ಷಗಳಿಂದ ಕಾರ್ಯನಿರ್ವಹಿಸ್ತಾ ಬಂದಿದ್ದೇನೆ. ನನಗೆ ಅನೇಕ ಆಸೆಗಳಿತ್ತು. ಜಾನಪದ ಪರಿಷತ್ತಿನ ಅಧ್ಯಕ್ಷನಾಗಿ ಒಂದಷ್ಟು ಗಟ್ಟಿಯಾದಂಥ ಕೆಲಸಗಳನ್ನು ಮಾಡಬೇಕು, ಒಂದು ಶಾಶ್ವತವಾಗಿ ಉಳಿತಕ್ಕಂಥ ಕೆಲಸ ಮಾಡಬೇಕು ಅನ್ನುವಂಥ ಆಸೆ ಹಿನ್ನೆಲೆಯಲ್ಲಿ ಬಹಳ ಮುಖ್ಯವಾಗಿ ಮೂರು ನನ್ನ ಮನಸ್ಸಲ್ಲಿ ಆಸೆಗಳಿದ್ದು, ಒಂದು ಅಖಿಲ ಕರ್ನಾಟಕ ಜಾನಪದ ಸಮ್ಮೇಳನ ಮಾಡಬೇಕು ಅಂತಿತ್ತು. ಅದು ಈಗ ಇಪ್ಪತ್ತೆರಡನೇ ಇಸ್ವಿ ಡಿಸೆಂಬರ್ ಒಂಬತ್ತು ಹತ್ತನೇ ತಾರೀಕು ಈ ಪೂರೈಸ್ತಿದ್ದೀವಿ. ಆ ಒಂದು ಸಂದರ್ಭದಲ್ಲಿ ಎರಡು ಮುನ್ನೂರು ಪುಟದ ಎರಡು ಸಂಪುಟಗಳು, ಒಂದು ಗುಜ್ಜಡಿಗೆ ಅಂತಕ್ಕಂಥದ್ದು ಒಂದು, ಮತ್ತೊಂದು ಬಾಗಿನ ಅನ್ನುವಂಥ ಎರಡು ಸ್ಮರಣ ಸಂಪುಟಗಳು, ಮತ್ತೆ ಒಂದು ಸ್ಮರಣ ಸಂಚಿಕೆ, ಮೂರು ಸಂಪುಟಗಳನ್ನು ತಂದು ಒಂದು ಯಶಸ್ವಿಯ ಕಾರ್ಯಕ್ರಮ ಆಯಿತು ಅನ್ನುವಂಥದ್ದು. ಇದರ ಜೊತೆಗೆ ನಮ್ಮ ಕಲಾವಿದರು, ವಿಶೇಷವಾಗಿ ಜನಪದ ಕಲಾವಿದರು ಅವರ ಕಷ್ಟ ಸುಖಗಳಿಗೆ ಏನಾದ್ರು ಮಾಡಿ ಸಹಾಯ ಮಾಡಬೇಕಲ್ಲ ಅನ್ನೋ ಹಿನ್ನೆಲೆಯಲ್ಲಿ ಒಂದು ಜಾನಪದ ಪತ್ತಿನ ಸಹಕಾರ ಸಂಘ ತೆರೆಯುವುದರ ಮೂಲಕ, ಸ್ಥಾಪನೆ ಮಾಡೋದ್ರ ಮೂಲಕ ಅವರಿಗೆ ಉಪಕರಣಗಳು ಕೊಂಡ್ಕೊಳ್ಳಿಕ್ಕೆ ತಮಟೆ ಇರ್ಬೋದು, ನಗಾರಿ ಇರ್ಬೋದು, ಅಥವಾ ಉಡುಪು ಇರ್ಬೋದು, ಇವೆಲ್ಲ ಕೊಂಡ್ಕೊಳ್ಳಿಕ್ಕೆ ಏನಾದ್ರು ಒಂದಷ್ಟು ಸಹಾಯ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಮಂಡ್ಯ ಜಿಲ್ಲಾ ಜನಪದ ಕಲಾವಿದರ ಪತ್ತಿನ ಸಹಕಾರ ಸಂಘ ಅಂತೇಳಿ ಆರಂಭ ಮಾಡಬೇಕು ಅಂತೇಳಿ ಹೊರಟಂಥ ಸಂದರ್ಭದಲ್ಲಿ ನಮ್ಮ ಪ್ರೊಫೆಸರ್ ಜಯಪ್ರಕಾಶ್ ಗೌಡರು ಮತ್ತು ಹಿರಿಯ ಅನೇಕ ಸ್ನೇಹಿತರು ಒಂದು ಸಲಹೆಯನ್ನು ಕೊಟ್ಟರು. ಇಲ್ಲ, ಕೇವಲ ಜನಪದ ಅಂತ ನಿರ್ದಿಷ್ಟವಾಗಿ ಇದು ಮಾಡೋದು ಬೇಡ, ಅದನ್ನ ಎಲ್ಲ ಕಲಾವಿದರು ಕೂಡ ಅದರಲ್ಲಿ ಸೇರ್ಕೊಳ್ಳಿ, ಎಲ್ಲ ರೀತಿಯ ಕಲಾವಿದರು, ರಂಗಭೂಮಿಗಳು ಇರ್ಬೋದು, ತತ್ವಪದ ಭಜನೆಯವರು ಇರ್ಬೋದು, ಅದು ಬೇರೆ ಬೇರೆ ಗಾಯಕರು ಇರ್ಬೋದು, ಎಲ್ಲರನ್ನ ಒಳಗೊಂಡಂತ ಕಲಾವಿದರ ಒಂದು ಸಹಕಾರ ಸಂಘ ಮಾಡೋದು ಸರಿ ಅನ್ನುವಂಥ ಸಲಹೆ ಕೊಟ್ಟ ಹಿನ್ನೆಲೆಯಲ್ಲಿ ನಾವು ಡಿಸ್ಟ್ರಿಕ್ಟ್ ರಿಜಿಸ್ಟ್ರಾರ್ ಅವ್ರಿಗೆ ಮನವಿ ಮಾಡಿಕೊಂಡು ಅವರು ಈಗಾಗಲೇ ಅನುಮತಿ ಕೊಟ್ಟು ಈಗಾಗಲೇ ಷೇರು ಶುಲ್ಕವನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಈ ಇದೇ ಸಂದರ್ಭಕ್ಕೆ ಏನಾಗಿದೆ, ಈಗ ತಾನೇ ನಮ್ಮ ಕರ್ನಾಟಕ ಜಾನಪದ ಅಕಾಡೆಮಿ ವತಿಯಿಂದ ನಮ್ಮ ಸ್ನೇಹಿತರಾದಂಥ ಹುರುಗಲವಾಡಿ ರಾಮಯ್ಯನವರು ಒಂದು ಪ್ರಶಸ್ತಿಯನ್ನು ಪಡ್ಕೊಂಡಿರುವಂಥ ಈ ಸಂದರ್ಭದಲ್ಲಿ, ಮತ್ತೆ ಕಿತ್ತೂರಾಣಿ ಚೆನ್ನಮ್ಮ ಪ್ರಶಸ್ತಿಯನ್ನು ಪಡ್ಕೊಂಡಿರ್ತಕ್ಕಂಥ ನಮ್ಮ ಶ್ರೀರಂಗಪಟ್ಟಣ ಆಲ್ದಳ್ಳಿಯ ಮಂಜುಳಾ ಅವರಿಬ್ಬರಿಗೂ ಕೂಡ ರಾಜ್ಯ ಪ್ರಶಸ್ತಿ ಬಂತು ಅನ್ನುವಂಥದ್ದು. ಇವರಿಬ್ಬರು ನಮ್ಮ ಕಲಾವಿದರು ಕೂಡ, ಒಬ್ಬರು ನಮ್ಮ ಮುಖ್ಯ ಪ್ರವರ್ತಕರು ಕೂಡ ಹೌದು, ಒಬ್ಬ ಒಳ್ಳೆಯ ಗಾಯಕರು ಕೂಡ ಹೌದು. ಈ ಹಿನ್ನೆಲೆಯಲ್ಲಿ ಅವ್ರಿಗೊಂದು ಅಭಿನಂದಿಸಬೇಕು ಅನ್ನುವಂಥ ನಾವು ಕಲಾವಿದರ ಪತ್ತಿನ ಸಹಕಾರದಿಂದ ಅಭಿನಂದಿಸೋಣ ಅಂತ ಹಿನ್ನೆಲೆಯಲ್ಲಿ ನಾವು ಈ ಕಾರ್ಯಕ್ರಮವನ್ನು ಅವ್ರಿಗೆ ಇಟ್ಕೊಂಡು ಅಭಿನಂದನೆ ಮಾಡಿ ಇಟ್ಕೊಂಡಿದ್ದೀವಿ ಅಂತಕ್ಕಂಥದ್ದು. ಇದು ಜೊತೆಗೆ ಏನಾಗಿದೆ ಅಂದರೆ, ನಮ್ಮ ಕೀಲಾರದ ಕೆ ವಿ ಎಸ್ ಸಂಸ್ಥೆಯ ವತಿಯಿಂದ ಅಖಿಲ ಭಾರತ ಮಟ್ಟದಲ್ಲಿ, ಭಾರತದ ರಾಷ್ಟ್ರೀಯ ಮಟ್ಟದಲ್ಲಿ ಅವರು ಗೀತೆಯಲ್ಲಿ ಮತ್ತೆ ನೃತ್ಯದಲ್ಲಿ ದ್ವಿತೀಯ ಬಹುಮಾನ ಪಡ್ಕೊಂಡಂತ ಎರಡು ತಂಡಗಳಿವೆ. ಅವರು ಕೂಡ ಕಲಾವಿದರೇ ಆಗಿರೋದ್ರಿಂದ ಅವರನ್ನು ಕೂಡ ಕರೆದು ಆಹ್ವಾನ ಮಾಡಿ ಅವರನ್ನ ಗುರುತಿಸಿ ಗೌರವಿಸೋದ್ರ ಮೂಲಕ ಅವರನ್ನ ಪ್ರೋತ್ಸಾಹಿಸಬೇಕು ಅನ್ನುವಂಥ ದೃಷ್ಟಿಯಿಂದ ಈ ಒಟ್ಟು ಹುರುಗಲವಾಡಿ ರಾಮಯ್ಯನವರು.
ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾ ಯುವ ಪರಿಷತ್ನ ಅಧ್ಯಕ್ಷ ಕಾರಸವಾಡಿ ಮಹದೇವ, ಕಲಾವಿದರ ಪತ್ತಿನ ಸಹಕಾರ ಸಂಘದ ಪ್ರವರ್ತಕರಾದ ಕಿಲಾರ ಸುರೇಶ್, ಗಾಮನಹಳ್ಳಿ ಸ್ವಾಮಿ, ಹನಿಯಂಬಾಡಿ ನಾಗರಾಜು ಇತರರು ಹಾಜರಿದ್ದರು.